ಭೂಮಿಕಾ ಏನ್ ಮಾಡಕತ್ತಾಳ್ರ? ಹಾ, ಕೈ ಸದಿ ಆರ್ಸಕತ್ತಾಳ ಹಂಗೆ ಬರೀ ಕೆತ್ತಕತ್ತ? ಸದಿ ಆರ್ಸ್ಬೇಕವ. ಭೂಮಿಕಾ, ನೀ ಏನ್ ಮಾಡಕತ್ತಿ? ಹಾ, ಕೊಯ್ಕೊಂಬರ. ಒಡ್ಡಿ ಭಾಳ ಆಗ್ಯದಲ್ಲ ಮೇವು. ತನು, ಮೇವು ನೆಲ್ದಾಗ ಕೊಯ್ಯಕತ್ತೆ, ಒಡ್ಡಿ ಕೊಯ್ಯಕತ್ತೆ, ಹೆಂಗ್ ಕೊಯ್ಯಕತ್ತೇವ? ಬರ್ರಿ ಇನ್ನೂ ಸ್ವಲ್ಪ ಬರ್ರಿ, ಒಳ್ಳೆವ್ರಿ ಇನ್ನೂ ಸ್ವಲ್ಪ ಹಂಗೆ ಒಳ್ಳೆವ್ರಿ. ಏನು ಬಿತ್ತಕತ್ತಾರ ಹೇಳ್ರಿ ಅವರು? ಹಾಂ, ಸಜ್ಜಿ ಬೀತ ಬೀಜ ಹೇಳ್ಬೇಕು. ನೀ ಏನು ಮಾಡಕತ್ತಿ? ಆ ನೋಡ್ರಿ, ದೇವರಾಜ ಗೊಬ್ಬರ ಉಗ್ಲಕತ್ತೇನಂತ. ನೀವು ಹಂಗೆ ಉಗ್ಗಿರಿ ಹೊಲ್ದಾಗ. ಹಾ, ಬುತ್ತಿ ಯಾರು ತರಕತ್ರಿ? ಬುತ್ತಿ ತೊಗೊಂಬರ್ರಿ. ಬುತ್ತಿ ನೀರು ಬೇಕಿಲ್ಲ ಊಟ ಮಾಡಕ್ಕ?
ಊಟ ಮಾಡಕ್ ಬೈಲೇನ?
ನಿನ್ ಕೈಗೆ ನೀರು ಹಾಕಿದಂಗೆ ಮಾಡ್ರಿ. ಹಾ, ಕೂಡ್ರಿ ಈಗ. ಗುಂಡು ಕೂಟಕ್ಕೆ ಕೂಡ್ತಾರಲ್ಲ, ಹೆಂಗೆ ಕೂಡ್ತಾರ? ಹಾಂ, ಅನ್ನ ಸಾರು ಬಡಿಸ್ರಿ ನೋಡ್ರಿ ಎಲ್ಲಾರು. ಹ್ಞೂ, ತೆಗಿ. ಮಕ್ಕಳ, ಭೂಮಿಕಾ ಏನು ಮಾಡ್ಲಕತ್ತಳು? ಹಾ, ಏಮ ನೀ ಶೇಂಗಾ ಬಿತ್ತಿಗವ? ಏನ್ ಮಾಡತ್ತಾವ ನೋಡ್ರಿ ಏಮ. ಶೇಂಗಾ ಹಂಗೆ ಬಿತ್ತಾರಲ್ಲ, ನೋಡಿರಿ ಬಿತ್ತದ. ಹಾ, ರಾಹುಲ, ನೀ ಗೊಬ್ಬರ ಉಗ್ಗಪ್ಪ. ನೋಡ್ರಿ, ರಾಹುಲ್ ಏನ್ ಮಾಡಕತ್ತಾನ? ಹೌದಲ್ಲ?